ಒಂದ್ ಹಳ್ಳಿ ನಮ್ದು ಹತ್ತನೇ ತಾಲೂಕಿನೊಳಗ, ಆ ಹಳ್ಳಿ ಒಳಗ ಎಷ್ಟೋ ಓಣಿಗಳು ಬರ್ತಾವ್, ಒಂದ್ ಓಣಿ ಮಾತ್ರ ನಮ್ದು. ಆ ಓಣಿ ಒಳಗ ಎಷ್ಟೋ ಮನಿಗಳು ಬರ್ತಾವ್, ಒಂದ್ ಮನಿ ಮಾತ್ರ ನಮ್ದ. ಆ ಮನಿ ಒಳಗ ಎಷ್ಟೋ ರೂಮ್ಗಳು ಬರ್ತಾವಂತ ಎಲ್ಲಾ ರೂಮ್ ನಮ್ದ ಅಲ್ಲ, ಒಂದ್ ಬೆಡ್ರೂಮ್ ಮಾತ್ರ ನಮ್ದ. ಆ ಬೆಡ್ರೂಮ್ದೊಳಗ ಎಷ್ಟೋ ಜಾಗ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೊಳಕ್ಕಾಗಲ್ಲ. ದೊಡ್ಡ ಬೆಡ್ರೂಮ್ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೋತೀರೇನ? ಅದು ನಂದ ಜಾಗ, ಇದು ನಂದ ಜಾಗ, ಇದು ಜಾಗ ಇಲ್ಲ. ಆ ಬೆಡ್ರೂಮ್ದೊಳಗ ಎಷ್ಟ ಜಾಗ ಇದ್ರು ಕೂಡ ನಾವು ಮಲ್ಕೊಳ್ಳುವಂತ ಜಾಗ ಎಷ್ಟಂದ್ರ ಅರ್ಧ ಮಂಚದಟ್ಟ ಅಟ್ಟ ನಮ್ಮ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವ್ ಎಷ್ಟು ಗಳಿಸಿದ್ರು ಕೂಡ ನಾವು ಮಲ್ಕೊಳ್ಳುವಂತ ಜಾಗ ಎಷ್ಟಂತಂದ್ರ ಅದು ಅರ್ಧ ಮಂಚದಟ್ಟ ಅಟ್ಟ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆನೆ ಬಂಡಿ ಭಂಡಾರವಿರ್ದೊಡೇನ ತಾನಂಬುದು ಪಡಿ ಅಕ್ಕಿ, ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ.